ಯಾವುದೇ ಅಪೇಕ್ಷೆ ಇಲ್ಲದೆ ಮಲ್ಲೇಶ್ ಪ್ರತಿನಿತ್ಯ ನಿರಾಶ್ರಿತ ಕಡುಬಡವರಿಗೆ ಆಹಾರ ವಿತರಣೆ ಮಾಡುತ್ತಾರೆ. ಶಶಿಕಲಾ ನಾಗರಾಜ್. ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ಯಾವುದೇ ಅಡೆತಡೆಗಳಿಲ್ಲದೆ ನಿರಂತರ ಅನ್ನದಾಸೋಹ ಕಾರ್ಯಕ್ರಮವು ಹಸಿದವರಿಗೆ ಆಹಾರ ವಿತರಣೆ ಮಾಡುತ್ತಿದೆ. ಈ ಕಾರ್ಯಕ್ರಮಕ್ಕೆ ಈಗ 1923ನೇ ದಿನದ ಸಂಭ್ರಮ. ಹೌದು, ತಾಲೂಕಿನ ದರ್ಗಜೋಗಿಹಳ್ಳಿಯಲ್ಲಿ ನಿತ್ಯ ನಿರಂತರವಾಗಿ ಅನ್ನದಾಸೋಹವನ್ನು ಮಲ್ಲೇಶ್ ಮತ್ತು ತಂಡ ನೆರವೇರಿಸಿಕೊಂಡು ಬರುತ್ತಿದ್ದು, ಇಂದು ತಾಲೂಕಿನ ಹಲವಾರು ದಾನಿಗಳ ನೆರವಿನಿಂದ ಅದ್ಧೂರಿ ಕಾರ್ಯಕ್ರಮವನ್ನು ನಿರಂತರ ಅನ್ನದಾಸೋಹ ಸಮಿತಿ ಆಯೋಜನೆ ಮಾಡಲಾಗಿತ್ತು. ಕರ್ನಾಟಕ ರಕ್ಷಣಾ ವೇದಿಕೆ ಬಣದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜಘಟ್ಟ ರವಿ ಮಾತನಾಡಿ, ನಿರಂತರ ಅನ್ನದಾಸೋಹ ಕುರಿತಂತೆ ಹಲವು ಮಂದಿ ಹಲವು ಬಗ್ಗೆ ಮಾತನಾಡುತ್ತಾರೆ. ಪ್ರಮುಖವಾಗಿ ಈ ಕಾರ್ಯಕ್ರಮವು ಅವಶ್ಯಕತೆ ಇತ್ತ ಈ ರೀತಿ ಆಹಾರ ವಿತರಣೆ ಮಾಡುವ ಮೂಲಕ ಜನರನ್ನು ಸೋಮಾರಿಗಳನ್ನಾಗಿ ಮಾಡುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿದೆ. ಈ ಸ್ಥಳಕ್ಕೆ ಭೇಟಿ ಕೊಟ್ಟು ವಾಸ್ತವಿಕತೆ ಅರಿತರೆ ಮಾತ್ರ ನಮಗೆ ತಿಳಿಯುತ್ತದೆ ಈ ಕಾರ್ಯಕ್ರಮದ ಅವಶ್ಯಕತೆ ಇಲ್ಲಿ ಖಂಡಿತವಾಗಿಯೂ ಇದೆ ಎಂದು. ಎಷ್ಟೇ ಅಡ್ಡಿ ಆತಂಕಗಳು ಬಂದರೂ ಹಿಂದೆ ಸರಿಯದೆ ಮಲ್ಲೇಶ್ ಅವರು ನಿತ್ಯ ಅನ್ನದಾಸೋಹ ಮಾಡುತ್ತಿದ್ದಾರೆ. ಅವರಿಗೆ ದೇವರು ಮತ್ತಷ್ಟು ಶಕ್ತಿ ನೀಡುವ ಮೂಲಕ ಕಾರ್ಯಕ್ರಮವು ಮತ್ತಷ್ಟು ಮುಂದೆ ಸಾಗಲಿ ಎಂದು ಹಾರೈಸಿದರು.
ಇವತ್ತು 1923ನೇ ದಿವಸ. ನಂತರ ಹೇಳಕ್ಕೂ ಕಷ್ಟ ಆಗ್ತದೆ. ಯಾವಾಗ ಕೊರೋನಾ ಪ್ರಾರಂಭ ಆಗಿ ಜನಗಳಿಗೆ ಅನ್ನದ ಹಾಹಾಕಾರ ಪ್ರಾರಂಭ ಆಯಿತು, ಅವತ್ತು ಅದನ್ನು ಮನಗಂಡಂಥ ಮಲ್ಲೇಶ್ ಅವ್ರ ತಂಡ ಅವತ್ತು ಆಹಾರವನ್ನು ಹಂಚಲಿಕ್ಕೆ ಪ್ರಾರಂಭ ಮಾಡಿದ್ದು. ಇಲ್ಲಿನ ವ್ಯವಸ್ಥೆ, ಇಲ್ಲಿನ ಜಾಗದಲ್ಲಿ ನಿಜಕ್ಕೂ ಭಾಳ ಕಷ್ಟ ಇಂಥ ಜಾಗದಲ್ಲಿ, ಇಂಥ ಸ್ಥಳದಲ್ಲಿ. ಯಾಕಂದರೆ ಭಾಳ ಹಿಂದುಳಿದ ಒಂಥರ ಬಡವರು, ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಜನನೇ ಇಲ್ಲಿ ಜಾಸ್ತಿ ಇದ್ದಾರೆ. ಮತ್ತು ಈ ದಾಸೋಹ ಮಾಡೋವಂಥದ್ದು, ಈ ಥರ ನಿರಂತರ ಕೈಂಕರ್ಯಗಳನ್ನ ಮಾಡೋವಂಥದ್ದು ಇದೆಯಲ್ಲ, ಇದು ಸುಲಭನಾದ ವಿಚಾರ ಅಲ್ಲವೇ ಅಲ್ಲ. ಯಾಕಂದರೆ ಸಾಕಷ್ಟು ಅನುಮಾನಗಳಿರ್ತವೆ ಇವ್ರ ಮೇಲೆ, ಸಾಕಷ್ಟು ಅಪವಾದಗಳಿರ್ತವೆ, ಅವಮಾನಗಳಿರ್ತವೆ. ಮೊನ್ನೆ ಸಹಿತ ನಾನು ಅಂತ ಮಾತಾಡ್ತಾ ಇರಬೇಕಾದ್ರೆ ಮಲ್ಲೇಶ್ ಅವ್ರು ಬಂದು ನನಗೆ ಆಹ್ವಾನ ಕೊಟ್ಟಾಗ ಯಾರೋ ಮಾತಾಡಿದ್ರು, ಇದು ಎಷ್ಟೋ ವರ್ಷ ಆಗೋಯ್ತು, ಇನ್ನೇನು ಅಲ್ಲಿ ಏನು ಅವಶ್ಯಕತೆ ಇಲ್ಲ, ಇವ್ರು ಸುಮ್ಮನೆ ಒಂಥರ ಸೋಮಾರಿಗಳನ್ನ ಹುಟ್ಟಾಕ್ತಾವ್ರೆ, ಏನು ಬೇಕಾಗಿಲ್ಲ ಅನ್ನೋವಂಥ ಮಾತುಗಳು ಕೂಡ ಬಂದವು. ನನ್ನ ಇದು ಕೂಡ ಅದೇ ಇತ್ತು ವಾದ. ಆದರೆ ಇಲ್ಲಿ ವಸ್ತುಸ್ಥಿತಿ ನಾನು ಬಂದಾಗಿಂದ ನೋಡಿದ್ದೀನಿ, ಮಲ್ಲೇಶ್ ಅವರು ಇಲ್ಲಿ ಪ್ರಾರಂಭ ಮಾಡಿದಾಗಿಂದ ನೋಡಿದ್ದೀನಿ. ಇಲ್ಲಿ ಈಗ ಸಮೇತ ಈಸ್ಕೊಂಡು ಹೋದಂಥ ಜನಗಳನ್ನ ನೋಡಿದಂಥವ್ರು ಎಲ್ಲರಿಗೂ ಅದು ಅರ್ಥ ಆಗುತ್ತೆ. ಈ ಸ್ಥಳಕ್ಕೆ ಅವಶ್ಯಕತೆ ಇದೆ, ಈ ಸ್ಥಳದಲ್ಲಿ ನಿಜವಾಗ್ಲೂ ಅದರ ಅವಶ್ಯಕತೆ ಇದೆ. ಕೇವಲ ಅನ್ನದಾಸೋಹವನ್ನು ಮಾಡ್ತಾ ಇದ್ದಂಥದ್ದು ಪ್ರತಿನಿತ್ಯ ಅಣ್ಸ್ಕೊಂಬಂದು ಹಾಕೋದಿದೆಯಲ್ಲ, ಅದೊಂಥರ ಇವಾಗ ನಾನಂತವ್ರನ್ನ ದಾಸೋಹಿ ಮಲ್ಲೇಶ್ ಅಂತೀನಿ. ಆ ದಾಸೋಹಿ ಮಲ್ಲೇಶ್ ಆಗಿಬಿಟ್ಟಿದ್ದಾರೆ ಅವರು. ಯಾಕಂದರೆ ಅವ್ರು ಅದರಿಂದನೇ ಎಲ್ಲರೂ ಗುರುತಿಸ್ತಾ ಇದ್ದಾರೆ. ಅದನ್ನು ಅವರು ಒಂದು ಕರ್ತವ್ಯದ ರೀತಿ ಮಾಡ್ಕೊ ಬರ್ತಾ ಇದ್ದಾರೆ. ಎಲ್ಲೂ ಏನು ಹೇಳ್ಕಂದೆ ನಿಜ ಹೇಳ್ಬೇಕಂದ್ರೆ ನಮ್ಮನ್ನು ಹಲವಾರು ಬಾರಿ ಕರೆಸಿದ್ದಾರೆ.
ಈ ನಮಸ್ಕಾರಗಳು ಹೇಳ್ತೀನಿ.
ಎಷ್ಟೋ ಸಲ.
ಯಾಕಂದರೆ ದುಡ್ಡಿರೋರು ಮಾಡಲ್ಲ ಯಾರೂ, ಅವ್ರ ಪಾಡ್ಗೆ ಅವರು ಇರ್ತಾರೆ. ಪಾಪ ಅಯ್ಯಪ್ಪ ಇರೋದ್ರಲ್ಲಿ ಮನೆಯೇ ಸೋರುತ್ತೆ ಅವ್ರದ್ದು. ಅಂಥದ್ರಲ್ಲಿ ಅಲ್ಲಿ ಇಲ್ಲಿ ತಂದು ವಯಸ್ಸಾದವ್ರಿಗೆ ಸೇವೆ ಮಾಡ್ತವ್ರಲ್ಲ, ಅವರು ದೇವ್ರು ಇನ್ನೂ ಆದಷ್ಟು ಶಕ್ತಿ ಕೊಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ ಸರ್.
ಹೆಚ್ಚಿಗೆ ಶಕ್ತಿ ಕೊಡಲಿ.
ನಮಸ್ಕಾರ. ಈ ದಿನ 1933ನೇ ಅನ್ನದಾಸೋಹ ದಿನ ಅಂತ ನಾನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ. ಪ್ರತಿಯೊಂದು ದಿವಸನೂ ಅನ್ನದಾಸೋಹನೇ. ಹಸ್ದವ್ರಿಗೆ ಅನ್ನ ಸಿಗಲಿ. ಯಾರು ಕೀಳಾಗಿ ಕಾಣ್ತಾರೋ, ಯಾರು ಕಂಡಮ್ ಮಾಡ್ತಾರೋ ಅವ್ರನ್ನೆಲ್ಲ ಸೈಡಿಗೆ ಇಕ್ಕಣ. ಯಾರು ಹಸ್ದಿರ್ತಾರೋ ಅವ್ರು ಬಂದು ಅನ್ನ ತಿನ್ನಲಿ. ಈ ಅನ್ನದಾಸೋಹ ಮಾಡ್ತಾರಲ್ಲ, ಅನ್ನದಾಸೋಹಿ ಮಲ್ಲೇಶಿನವ್ರೆ, ಅವ್ರ ಹೆಸರೇ ಬಂದ್ಬಿಟ್ಟೈತೆ ಅನ್ನದಾಸೋಹಿ ಮಲ್ಲೇಶಿ ಅಂತ. ಅವರು ಯಾರ್ಯಾರು ಏನೇನೋ ಮಾಡ್ತಾರೆ, ಯಾರು ಏನೇನೋ ಮಾಡ್ಕೊಂಡ್ಲಿ. ಇದು ಒಂದು ಸಮಾಜ ಮೆಚ್ಚ ಜನ ಹಸ್ದವ್ರಿಗೆ ಅನ್ನ ಹಾಕೋಂಥ ಕೆಲಸ ಇದು. ಅವ್ರಿಗೆ ಹೆಚ್ಚು ಜನ ಪ್ರೋತ್ಸಾಹ ಕೊಡಲಿ. ಕಾಲು ಎಳೆಯೋರ್ನ ಸೈಡಿಗೆ ತಳ್ಳೋಣ, ಪ್ರೋತ್ಸಾಹ ಕೊಡೋರ್ನ ಜೊತೆಗೆ ಸೇರಿಸ್ಕೊಂಡು ನಾವು ಸಪೋರ್ಟ್ ಮಾಡೋಣ. ಎಲ್ಲರೂ ಕೈನ ಕೈ ಜೋಡಿಸೋಣ. ಅವ್ರು ಮಾಡ್ತಾ ಇರೋದು ಮುಂದುವರಿಸಲಿ. ದೇವ್ರು ಇನ್ನೂ ಆಯುಷ್, ಆರೋಗ್ಯ, ಐಶ್ವರ್ಯ ಅವ್ರಿಗೆ ಕೊಟ್ಟು ಹೆಚ್ಚೆಚ್ಚು ಜನಗಳ ಬೆಂಬಲ ಸಿಕ್ಕಲಿ. ಒಳ್ಳೇದ್ರ ಕಡೆನೇ ಗಮನ ಕೊಡೋಣ ಅಂತ ಹೇಳಿ.
Harish Doddaballapura, Chamundi news.